ಯಂತ್ರ ಅಂತ. ಗತಿ ಅಂದ್ರೆ ಆಕಾಶಕಾಯಗಳು ಯಾವ ರೀತಿಯಾದ ಚಲನೆಯನ್ನ ನಮಗೆ ಕೊಡ್ತಾ ಇದ್ದಾರೆ, ಅದನ್ನ ನಾವಿಲ್ಲಿ ಹೇಗೆ ತೋರಿಸ್ಬೋದು ಅಂತ ಯೋಚನೆ ಮಾಡಿ ಇದನ್ನ ನಾವು ಮಾಡಿದೀವಿ. ಈಗ ಇದನ್ನ ನಾವು ಇರೋ ಸಮತಲ ಅಂತ ಅನ್ಕೊಳ್ಳೋಣ, ಇದನ್ನ ಪೂರ್ವ, ಇದನ್ನ ಪಶ್ಚಿಮ ಅಂತ ಅನ್ಕೊಳ್ಳೋಣ. ಯಾವುದೇ ಆಕಾಶಕಾಯದ್ದು ಬೇಕಾದ್ರೂ ನಾವು ಮಾಡ್ಬೋದು. ಆದ್ರೆ ನಾವಿಲ್ಲಿ ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗ ಸೂರ್ಯ ಮತ್ತೆ ಚಂದ್ರರು ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತಾರೆ ಅಂತ ನಮ್ಗೆಲ್ಲರಿಗೂ ಗೊತ್ತು. ಅದೇ ರೀತಿಯಾಗಿ 27 ನಕ್ಷತ್ರ, ಅಶ್ವಿನಿ, ಭರಣಿ, ಕೃತಿಕ, ಈ 27 ನಕ್ಷತ್ರಗಳನ್ನು ನಾವು ಆಕಾಶದಲ್ಲಿ ಗುರುತಿಸಬಹುದು. ಆ ನಕ್ಷತ್ರಗಳನ್ನು ನಾವಿಲ್ಲಿ ಗುರುತು ಮಾಡಿದೀವಿ ಸ್ಟಾರ್ ಮೂಲಕ. 27 ನಕ್ಷತ್ರಗಳು ಹೀಗಿವೆ. ಈ ಚಂದ್ರ ಇಲ್ಲಿ ಕಾಣುವುದು, ಈ ಪಾಯಿಂಟಿಂದ ಚಂದ್ರ ಹೀಗೆ ಒಂದು ವೃತ್ತವನ್ನು ಹಾಕಿದ್ರೆ 360 ಡಿಗ್ರಿ ಅಂತ ತಿರುಗಿದ್ರೆ ಸೂರ್ಯ 30 ಡಿಗ್ರಿ ಅಂತ ತಿರುಗ್ತಾನೆ. ಇವನು 360 ಡಿಗ್ರಿ ತಿರುಗುವ ಸಮಯದಲ್ಲಿ ಸೂರ್ಯ 30 ಅಂಶವನ್ನು ತಿರುಗ್ತಾನೆ. ಇದು ಸೂರ್ಯ ಮತ್ತೆ ಚಂದ್ರರ ಗತಿ. ಹಾಗೇನೆ ಈ ನಕ್ಷತ್ರಗಳು ಹೀಗೆ ಚಲಿಸ್ತಾ ಇರುತ್ತೆ. ಈ ಮೂರು ಎಲಿಮೆಂಟಿನ ಒಂದು ಗತಿ ಅನ್ನೋದು ಹೀಗಿರುತ್ತೆ ಅಂತ ಇದು ಒಂದು ವಿಷಯ. ಇದ್ರ ಜೊತೆಗೆ ತಿಥಿಯನ್ನು ಸಹ ಇದರಲ್ಲಿ ಈಸಿಯಾಗಿ ಗುರುತು ಮಾಡ್ಕೋಬಹುದು. ಹೇಗೆ ಅಂದ್ರೆ, ಸೂರ್ಯ ಮತ್ತೆ ಚಂದ್ರರ ನಡುವೆ 0 ಡಿಗ್ರಿ ಇರುವಾಗ ಅಮಾವಾಸ್ಯೆ ಅಂತನೋ, ಇವರಿಬ್ಬರ ನಡುವೆ 180 ಡಿಗ್ರಿ ವ್ಯತ್ಯಾಸ ಇರುವಾಗ ಹುಣ್ಣಿಮೆ ಅಂತನೋ ತಿಳ್ಕೊಳ್ಬೋದು. ಸೂರ್ಯ ಮತ್ತೆ ಚಂದ್ರರಿಗೆ 12 12 ಅಂಶ ವ್ಯತ್ಯಾಸ ಆಗ್ತಾ ಆಗ್ತಾ ಬರುವಾಗ ಒಂದೊಂದು ತಿಥಿ ಉಂಟಾಗುತ್ತೆ ಅಂತ. 12 ಡಿಗ್ರಿ ವ್ಯತ್ಯಾಸ ಆದ್ರೆ ಪಾಡ್ಯ, 24 ಡಿಗ್ರಿ ವ್ಯತ್ಯಾಸ ಆದ್ರೆ ಬಿದಿಗೆ, 36 ಆದ್ರೆ ತದಿಗೆ, ಈ ರೀತಿಯಾಗಿ ಹೋಗ್ತಾ ಹೋಗ್ತಾ 180 ಡಿಗ್ರಿ ಆಗುವಾಗ ಕರೆಕ್ಟ್ ಹುಣ್ಣಿಮೆ ಆಗುತ್ತೆ. ಆ 181ನೇ ಡಿಗ್ರಿಯಿಂದ ಕೃಷ್ಣ ಪಕ್ಷ ಶುರು, ಶುಕ್ಲ ಪಕ್ಷ ಮುಗಿದು ಕೃಷ್ಣ ಪಕ್ಷ ಶುರು ಆಗುತ್ತೆ. ಮತ್ತೆ ಹೀಗೆ ರೊಟೇಷನ್ ಆಗ್ತಾ ಆಗ್ತಾ 359, 360ನೇ ಡಿಗ್ರಿ ಮತ್ತೆ ಎರಡು ಲ್ಯಾಪ್ಸ್ ಆಗುತ್ತೆ. ಅಲ್ಲಿಂದ ಅಲ್ಲಿಗೆ ಒಂದು ಮಾಸ ಮುಗೀತು ಅಂತ, ಅಲ್ಲಿಂದ ಮತ್ತೆ ಹೊಸ ಮಾಸ ಶುರು ಆಗುತ್ತೆ. ಇದರಲ್ಲಿ ಒಂದು ಈಸಿಯಾಗಿ ಏನು ಅರ್ಥ ಮಾಡ್ಕೊಳ್ಬಹುದು ಅಂತಂದ್ರೆ, ಅಮಾವಾಸ್ಯೆ ದಿನ ಅವರಿಬ್ಬರಿಗೆ 0 ಡಿಗ್ರಿ ಅಷ್ಟು ವ್ಯತ್ಯಾಸ ಇರುತ್ತೆ ಅಂತ ಹೇಳಿದ್ವಿ. ಹೀಗಿರುವಾಗ ಈ ಕಡೆ ತಿರ್ಕೊಂಡಿದೀವಿ, ಇದು ಪೂರ್ವಕ್ಕೆ ತಿರ್ಕೊಂಡಿದೀವಿ. ಸೂರ್ಯ ಬೆಳಗ್ಗೆ ಹೀಗೆ ಹುಟ್ಟುತ್ತಾನೆ, ಹೀಗೆ ಮಧ್ಯದಲ್ಲಿ ನಡುನೆತ್ತಿಗೆ ಬರ್ತಾನೆ, ಹೀಗೆ ಮುಳುಗ್ತಾನೆ. ಸೂರ್ಯನ ಡಿಗ್ರಿಯಲ್ಲೇ ಚಂದ್ರನೂ ಇರೋ ಕಾರಣಕ್ಕೋಸ್ಕರ ರಾತ್ರಿ ಹೊತ್ತು ನಮಗೆ ಚಂದ್ರ ಬರಲ್ಲ, ಅದೇ ಅಮಾವಾಸ್ಯೆ ಅಂತ. ಹಾಗೆ 180 ಹುಣ್ಣಿಮೆ ದಿನ ಆದ್ರೆ ಏನಾಗುತ್ತೆ, 180 ಡಿಗ್ರಿಯಲ್ಲಿ ಇರ್ತಾನೆ. ಇಲ್ಲಿ ಡೆಡ್ ಅಪೋಸಿಟ್ ಪಾಯಿಂಟ್ ಅಲ್ಲಿ ಇಬ್ರು ಇರ್ತಾರೆ. ಇಲ್ಲಿ ಸೂರ್ಯ ಮುಳುಗಿದ ತಕ್ಷಣನೇ ಚಂದ್ರ ಉದಯ ಆಗ್ತಾನೆ, ಅವತ್ತು ಹುಣ್ಣಿಮೆ ಅಂತ. ಈ ಒಂದು ಸಂಚಲನವನ್ನು ನಾವಿದ್ರಲ್ಲಿ ಈಸಿಯಾಗಿ
ಅಮಾವಾಸ್ಯೆಯಲ್ಲಿ ಎರಡು ಇಬ್ರು ಒಂದಾಗ್ಬಿಡ್ತಾರೆ, ಆಗ ಕಾಣಿಸುತ್ತೆ.
ಕಾಣಿಸಲ್ಲ. ಇದು ಹುಣ್ಣಿಮೆ ದಿನ ಎರಡು ಡೆಡ್ ಅಪೋಸಿಟ್ ಅಲ್ಲಿ ಇರ್ತಾರೆ. ಇವು ಮುಳುಗಡೆ ಆದ ತಕ್ಷಣ ಇವು ಮೇಲ್ ಬರ್ತಾರೆ.